ಜೈ ಶ್ರೀಕೃಷ್ಣ. ವೈಕುಂಠ ವರ್ಣನೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಶ್ರೀ ವಾದಿರಾಜ ಗುರುಸಾರ್ವಭೌಮರ ಮಹಾನ್ ಕೃತಿ ವೈಕುಂಠ ವರ್ಣನೆ, ಅದರಲ್ಲಿ ತಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ. ತಮ್ಮ ಹೆಸರನ್ನು ಹೇಳಿಮ್ಮ.
ಮುದ್ಲಾಪುರ್ ತಾರಾಬಾಯಿ ಅಂತ, ನಾನು ವಿಜಯನಗರ ನಿವಾಸಿ, ಹುಬ್ಬಳ್ಳಿ.
ನಿಮ್ಮ ಹೆಸರು ಇನ್ನೊಂದ್ಸಲಿ ಜೋರಾಗಿ ಹೇಳಿ.
ಮುದ್ಲಾಪುರ್ ತಾರಾಬಾಯಿ ಅಂತ, ನಾನು ವಿಜಯನಗರದ ನಿವಾಸಿ, ಹುಬ್ಬಳ್ಳಿಯಲ್ಲಿ ಇರ್ತೇನೆ.
ತಾರಾಬಾಯಿ, ಹಾಂ, ನಿಮಗೆ ನಾನು ವೈಕುಂಠ ವರ್ಣನೆಯಲ್ಲಿ ದೊಡ್ಡ ಗ್ರಂಥ ವಾದಿರಾಜರದು, ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ವಾದಿರಾಜರು ತಮ್ಮ ವೈಕುಂಠ ವರ್ಣನೆ ಕೃತಿಗೆ ತತ್ವಸಾರವೆಂದು ಏಕೆ ಕರೆದಿದ್ದಾರೆ? ವಾದಿರಾಜರು ತಮ್ಮ ವೈಕುಂಠ ವರ್ಣನೆ ಕೃತಿ ಇದಕ್ಕೆ ಏನು ಕೃತಿಗೆ ತತ್ವಸಾರವೆಂದು ಏಕೆ ಕರೆದಿದ್ದಾರೆ?
ಎಲ್ಲ ಶ್ರುತಿಗಳನ್ನು ಮತಿಸಿ ನಾಲ್ಕು ಗ್ರಂಥಗಳ ಸಂಧಿಗಳನ್ನು ಮಾಡಿರುವುದರಿಂದ ಅದಕ್ಕೆ ವೈಕುಂಠ ವರ್ಣನೆ ಎಂದು ತತ್ವಸಾರವೆಂದು ಬಣ್ಣಿಸಿ ಹೇಳಿದ್ದಾರೆ, ಕೊಟ್ಟಿದ್ದಾರೆ ಅದಕ್ಕೆ.
ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ. ಎಲ್ಲ ಶ್ರುತಿ ಪುರಾಣಗಳನ್ನು ಚೆನ್ನಾಗಿ ಮಥಿಸಿ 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 ತತ್ವಸಾರವನ್ನು ಈ ಗ್ರಂಥದ ನಾಲ್ಕು ಸಂಧಿಗಳಲ್ಲಿ ಬಣ್ಣಿಸಿರುವುದರಿಂದ ವೈಕುಂಠ ವರ್ಣನೆಗೆ ಏನು ಕೃತಿಗೆ ತತ್ವಸಾರ ಅಂತ ಹೇಳ್ತಾರೆ.
ಹಾಗೆ ಮಥಿಸಿ ಮಥಿಸಿ ಸಂಧಿಗಳಲ್ಲಿ ಇರುವುದರಿಂದ ತತ್ವಸಾರ ಅಂತ ಹೇಳಿದ್ದಾರೆ.
ಎಲ್ಲ ಸಾರಗಳನ್ನು ತುಂಬಿಬಿಟ್ಟಾರೆ, ಅದಕ್ಕೆ ತತ್ವಸಾರ ಅಂತಲೇ ಹೇಳ್ಬಿಟ್ರು ಅದಕ್ಕೆ. ಅಂತ ದೊಡ್ಡ ಕೃತಿ ಒಂದು ಏನಂದರೆ ವೈಕುಂಠ ವರ್ಣನೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀಮನ್ನಾರಾಯಣನು ಬೊಮ್ಮಾದಿಗಳನ್ನು ಸೃಷ್ಟಿಸಿ ಯಾವ ಉತ್ಕೃಷ್ಟವಾದ ಲೋಕಗಳಲ್ಲಿ ಪಟ್ಟಕಟ್ಟಿ ಪಾಲಿಸುತ್ತಾನೆ? ಶ್ರೀಮನ್ನಾರಾಯಣನು ಬೊಮ್ಮಾದಿಗಳನ್ನು ಸೃಷ್ಟಿಸಿ ಯಾವ ಉತ್ಕೃಷ್ಟವಾದ ಲೋಕಗಳಲ್ಲಿ ಪಟ್ಟಕಟ್ಟಿ ಪಾಲಿಸುತ್ತಾನೆ?
ಶ್ರೀಮನ್ನಾರಾಯಣನು ಬ್ರಹ್ಮಾದಿಗಳನ್ನು ಸೃಷ್ಟಿಸಿ ಸತ್ಯಲೋಕ ಎಂಬ ಪಟ್ಟಕಟ್ಟಿ ಪಾಲಿಸುತ್ತಾನೆ.
ಮುಂತಾದಂಥ ಅಂಥ ಲೋಕಗಳನ್ನು ಕೊಟ್ಟು ಪಾಲಿಸ್ತಾನೆ.
ಹಾಂ, ಪಾಲಿಸ್ತಾನೆ ಸತ್ಯಲೋಕ
ಸತ್ಯಲೋಕ ಮುಂತಾದ ಏನು ಲೋಕಗಳನ್ನೇ ಸೃಷ್ಟಿ ಮಾಡಿ ಪರಮಾತ್ಮ ಕೊಡ್ತಾನೆ.
ಸೃಷ್ಟಿ ಮಾಡಿ ಪಾಲಿಸ್ತಾನೆ.
ಸರಿಯಾದ ಉತ್ತರ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ತಮಗೆ, ಪ್ರಾಗಭಾವವೆಂದರೆ ಏನು?
ಓಕೆ.
ಪ್ರಾಗಭಾವವೆಂದರೆ ಏನು?
ಒಬ್ಬ ವ್ಯಕ್ತಿಯು ಹಿಂದಿನ ಜನ್ಮದಲ್ಲಿ ತಳೆದಿರುವುದರಿಂದ ಹರೇ ಶ್ರೀನಿವಾಸ ಅವರ ಅಭಾವ ಇರುವುದಕ್ಕೆ ಪ್ರಾಗಭಾಗವೆಂದು ಕರೆಯುತ್ತಾರೆ.
ಹ್ಮ್ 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 ಇನ್ನೊಂದ್ಸಲ ಹೇಳ್ತೀರಾ? ನಾ ಹೇಳ?
ನೀವು ಹೇಳಿ.
ನಾನೇ ಹೇಳ್ಬಿಡ್ಲಾ? ಅಂದರೆ ಕರೆ ಸರಿಯಾಗಿ ಹೇಳಿದ್ರಿ ನೀವು. ಒಬ್ಬ ವ್ಯಕ್ತಿಯು ಜನ್ಮ ತಳೆಯುವ ಪೂರ್ವದಲ್ಲಿ ಇನ್ನೊಂದು ಜನ್ಮ ಇರುತ್ತಲ್ವ, ಅವನ ಅಭಾವವಿರುವುದಕ್ಕೆ, ಅವಾಗೇನೋ ಒಂದು ಅಭಾವ ಇರುತ್ತೆ, ಅದನ್ನು ಪೂರ್ತಿ ಆಗಿರೋದಿಲ್ಲ, ಅದನ್ನು ಮುಂದಿನ ಜನ್ಮದಲ್ಲಿ ಅದನ್ನು ಪೂರ್ತಿ
ಮಾಡಿದ್ದಕ್ಕೆ
ಒಬ್ಬ ವ್ಯಕ್ತಿ ಹುಟ್ಟುವುದಕ್ಕಿಂತ ಮುಂಚೆ ಆ ವ್ಯಕ್ತಿ ಇರಲ್ಲ, ಅದಕ್ಕೆ ಅಭಾವ
ಅದಕ್ಕೆ
ಅಭಾವ.
ಇರೋದಿಲ್ಲ.
ಅಭಾವ.
ಅವನು ಹುಟ್ಟಿದ ಮೇಲೆ, ನಾಮ ಹುಟ್ಟಿದ ಮೇಲೆ ಅವನು ಇರ್ತಾನೆ. ಆದ್ದರಿಂದ ಅದಕ್ಕೆ ಹುಟ್ಟೋದಕ್ಕಿಂತ ಮುಂಚೆ ಆ ವ್ಯಕ್ತಿ ಇರೋದಿಲ್ಲ, ಅವನ ಅಭಾವ ಇರ್ತಲ್ಲ, ಅದಕ್ಕೆ ಪ್ರಾಗಭಾವ ಅಂತಾರೆ.
ಅಂದರೆ ಇಲ್ಲದೇ ಇರೋದು ಅಭಾವ ಅಲ್ವಾ?
ಹೌದು.
ಆ ಅಭಾವಕ್ಕೆ ಪ್ರಾಗಭಾವವೆನ್ನುತ್ತಾರೆ. ಇದು ಒಂದು ರೀತಿಯ ಅಭಾವ ಅಂತಲೇ ಹೇಳ್ಬಿಟ್ಟಿದ್ದಾರೆ ಅಲ್ವಾ?
ಅಭಾವ.
ಈಗ ನೋಡಿ, ಈ ವಾದಿರಾಜರ ವೈಕುಂಠ ವರ್ಣನೆ. ಇಷ್ಟು ದಿನ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ ಎಂಟು ಏಳನ್ನು ಕಳೆದುದರಿಂದ, ತುಂಟರೈವರ ತುಳಿದುದರಿಂದ, ಕಂಟಕನೊಬ್ಬನ ತರಿದುದರಿಂದ ಬಂಟನಾಗಿ ಬಂದೆ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಮತ್ತೆ ಹೇಳ್ತಾರೆ, ಅವರು ಕಂಡದ್ದನ್ನು ಹೇಳ್ತಾರೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ನಾರದರನು ಕಂಡೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ನಾರದರನು ಕಂಡೆ, ಅಂಬುಜೋದ್ಭವ ಮೂರುತಿ ಕಂಡೆ, ಶಂಬರಾರಿಪಿತ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ ಅಂದರೆ ವೈಕುಂಠದಲ್ಲಿ ಇದನ್ನೆಲ್ಲ ನೋಡಿದೆ ಅಂತ ಹೇಳ್ತಾರೆ ಅವ್ರು. ಎಷ್ಟು ಆನಂದ ಆಗಿರುತ್ತೆ ರೀ ಅವಾಗ. ಈಗ ನೀವೆಲ್ಲ ಈ ಒಂದು ರಥೋತ್ಸವಕ್ಕೆ ಅಲಂಕಾರ ಮಾಡ್ಕೊಂಡು ಬಂದಿದ್ದು ನೋಡಿ ನಮಗೆ ಆನಂದ ಆಗಿದೆ. ಇನ್ನು ದೇವಾನ ದೇವತೆಯರನ್ನ ರಂಬೆ ಊರ್ವಶಿ ಅವ್ರನ್ನೆಲ್ಲ ಕಂಡಂಥ ಏನು ಅಂದ್ರೆ ಯತಿಗಳು ಇವರು. ಆ ರೀತಿ ಒಂದು ಉತ್ಸಾಹದಿಂದ ಈ ಒಂದು ಪದ್ಯವನ್ನು ರಚನೆ ಮಾಡಿರ್ತಾರೆ, ಅವರು ಕಂಡು ಮಾಡಿರ್ತಾರೆ. ಭಾಳ ವಿಶೇಷ ಇರುತ್ತೆ. ಇನ್ನು ಕೊನೆಯ ಪ್ರಶ್ನೆ ತಮಗೆ, ತಾವೇನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ ನನಗೂ. ಈ ಮಹಾ ರಾಯರ ಮಹಾರಥದಲ್ಲಿ ಪಾಲ್ಗೊಂಡಿದ್ದಕ್ಕೆ, ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ.
ರಥೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ಅದರಲ್ಲಿ ವಾದಿರಾಜರು ಬಂದ್ಬಿಟ್ಟು ವೈಕುಂಠ ವರ್ಣನೆ ಕೂಡ ಹೇಳ್ತಾ ಇದ್ದಾರೆ.
ವೈಕುಂಠ ವರ್ಣನೆ ಅದು ನನಗೆ ಬಂದಿದ್ದು ಪೂರ್ವಜನ್ಮದ ಪುಣ್ಯದ ಸುಕೃತ ಅಂತ ತಿಳ್ಕೊಂಡಿದ್ದೀನಿ ನಾನು.
<laughs> ಓಕೆ ಅಮ್ಮ, ಕೊನೆಯ ಪ್ರಶ್ನೆಗೆ ಹೋಗೋಣ. ದಶ ಪವಿತ್ರವೆಂಬುದು ಯಾವ ವಸ್ತುವು? ದಶ ಪವಿತ್ರವೆಂಬುದು ಯಾವ ವಸ್ತುವು?
ಪವಿತ್ರ. ಯಜ್ಞದ ಸಾಧನೋಪಕರಣಗಳಲ್ಲಿ ಒಂದು ತುಂಡು ಬಟ್ಟೆಯನ್ನು ಬಳಸುವುದರಿಂದ ಅದಕ್ಕೆ ದಶಾಪವಿತ್ರವೆಂದು ಹೇಳುತ್ತಾರೆ.
ಸರಿಯಾದ ಉತ್ತರ. ಯಜ್ಞದ ಸಾಧನೋಪಕರಣಗಳಲ್ಲಿ ಉಪಯೋಗಿಸಲ್ಪಡುವ ಒಂದು ಸಾಮಾನ್ಯ ಬಟ್ಟೆಯ ತುಂಡು ನೋಡ್ರಿ, ಅದಕ್ಕೆ ಏನಂತಾರೆ?
ತುಂಡು ದಶಾಪವಿತ್ರವೆಂದು ಕರೆಯುತ್ತಾರೆ.
ದಶಾಪವಿತ್ರ ಅಂತ ಕರೀತಾರೆ. ಅಮ್ಮ, ತಾವು ಬಂದು ಎಲ್ಲ ಒಂದು ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಉತ್ತರಗಳನ್ನು ಕೊಟ್ಟಿದ್ದೀರಿ. ಹಾಗೆ ನಗನಗ್ತಾ ಎಲ್ಲರೂ ಭಾಗವಹಿಸ್ತಾ ಇದ್ದೀರಿ. ಎಲ್ಲಕ್ಕಿಂತ ದೊಡ್ಡದು ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.